ತರಣಂ ಮೇ ಪ್ರಜಾಯೈ ಪಶೂನಾಂ ಭೂಯಾದುಪಸ್ತರಣಮಹಂ ಪ್ರಜಾಯೈ ಪಶೂನಾಂ ಭೂಯಾಸಂ ಪ್ರಾಣಾಪಾನೌ ಮೃತ್ಯೋರ್ಮಪಾತಂ ಪ್ರಾಣಾಪಾನೌ ಮಾಮಾಹಾಸಿಷ್ಟಂ ಮಧುಮನಿಷ್ಯೆ ಮಧುಜನಿಷ್ಯೆ ಮಧುವಕ್ಷ್ಯಾಮಿ ಮಧುವದಿಷ್ಯಾಮಿ ಮಧುಮತೀಂ ದೇವೇಭ್ಯೋ ವಾಚಮುತ್ಯಾಸಗಂ ಶುಶ್ರೂಷೇಣ್ಯಾಂ ಮನುಷ್ಯೇಭ್ಯಸ್तं मा देव अवन्तु शोभायै पितरो न मदन्तु. ॐ पूर्णमदः पूर्णमिदं पूर्णात् पूर्णमुदच्यते पूर्णस्य पूर्णमादाय पूर्णमेवावशिष्यते. ॐ असतो मा सद्गमय तमसो मा ज्योतिर्गमय मृत्योर्मा अमृतङ्गमय. ॐ शान्ति शान्ति शान्तिः.
ಭೂಮಿ ಅಪ್ಪನ ಬಲ್ಯನ ಬಲ್ಕಿರ್ ಮಲ್ದಿನ ಚಿತ್ತಿನ ಪೊರ್ತು ದೇವೇರು ಪಡ್ಡಾಯ್ ಕಡಲಡು ದಂಗರೆ ಪಿದಾಡ್ದಿನ ಚಿತ್ತಿನ ಪೊರ್ತು.
ಉಂಡು ಮಲ್ತಿನ ಉಳ್ಳಾಯ ಉಳ್ಳಾಲ್ತಿನ ಸುಗಿತೊಂದು ಮೂಡೈಡ್ ಮೂಡಿನಂಚಿತ್ತಿನ ಬಾನದೇವೆರು ತನ್ನ ಕಜ್ಜನು ಮಲ್ತೊಂದು ಅರಂತಡೆಗೆ ಪೋಪುನಂಚಿತ್ತಿನ ಪೊರ್ತು ಸೂರ್ಯದೇವರು ಕಂತದ ಕಡಲಪ್ಪನ ಸೆರಂಗಡು ಮದೆಯಾನಗ ಪೊರ್ಲ ಗುತ್ತದ ಚಾವಡಿದ ಮುಂದಿಲ್ಡು ಬಾಕ್ಯಾರು ಕಂಡಡು ಮಿತ್ತ ಜಿಡ್ಡೆಡು ಸುಧರ್ಮದ ಚಾವಡಿ ನಡತೊಂದುಂಡು. ಈ ಚಾವಡಿದ ಲೇಸಿದ ಗದರು ಮುಂಡಾಸನ ತರಕು ದಿಡೊಣ್ಯ ಲೇಸಿದ ಗುರ್ಕಾರ್ಲು ಓಲಗು ಕೆಬಿಕೊರ್ದು ಓಲಗಾಯಿನಂಚಿತ್ತಿನ ಮಾತ ಹಿರಿಯರ್ ನಕಲು ತೀರ್ಥ ಚಾವಡ್ಡಿ ಓಲಗಾತಿನಂಚಿತ್ತಿನ ಮಾತ ಹಿರಿಯಕಲ್ನ ಪಾದ ಪರಡೊಂದು ಆನಿರ್ದು ಇನಿ ಮುಟ್ಟಲ ಕೆಯ್ತ ಬೇರುಗಾತ್ರ ಕಂಡದ ಪುನಿನ ಕಡ್ಪಂದೆ ಪಲ್ಲದ ನೀರಿನ ಪಲ್ಲಡೆ ಬಚ್ಚಾದು ತೇತು ಬಚ್ಚಾಂದೆ ಬಚ್ಚಾವು ಲೆಕ್ಕ ಮನ್ಪಾವಂದೆ ನಮ್ಮನ್ನು ಮಾತ ಮೋವಂದ ಪೊರ್ವೆಲ್ಡು ಕಾತೊಂದು ತರ್ಕೊಂದು ಬತ್ತಿನಂಚಿತ್ತಿನ ಈ ಸ್ಥಳ ಸಾನ್ನಿಧ್ಯದ ಶಕ್ತಿ ದೇವರಿಗೆ ವಂದನೆ ಮಲ್ತೊಂದು ನವೀನನ್ನೇ ಬಂಡೇರು. ಅಣ್ಣ ಆಳ್ವಿಕೆ ಇತ್ತಿನಂಚಿತ್ತಿನ ತುಳುವನಾಡಿಡು ಒಲ್ಪ ಪೊಣ್ಣುಲೆಗ್ ತಾನಮಾನ ತಿಕ್ಕುಂಡ ಅಲ್ಪ ದೇವರು ಉಲ್ಲೆರಿಗೆ ಅಂದನ್. ತುಳುವನಾಡಿಡು ಪೊಣ್ಣು ಪಣ್ಣಂದಂಡ ಅಲ್ಲಿ ಏರುಕೇನಂದನಗ ಅಪ್ಪೆನ ಮೋಕಿದ ಕರ್ಲ ಪುಲ್ಲ ಅದು ಆನಗ್ ಒಂಜಿ ಪಲಯಗ್ ಮೋವಂದ ತಂಗಡಿಯಾದು ಮೆಗ್ಗೆಗ ಅಪ್ಪೆಲಕ್ಕಂತಿನ ಪಲಿಯಾದು ಅಮ್ಮೆರೆಗ ಮಗಲಾದು ಮಾಮಿಗ ಮರ್ಮಲಾದು ಕಂಡನನ ತನುಕು ಅನುಕೊರ್ದು ತನ್ನ ಬಾಲೆಗ್ ಎದೆಬೇರೆ ಕೊರ್ದು ಅಪ್ಪೆಯ ಪನ್ಪುನಂಚಿತ್ತಿನ ಬಾರಿ ಮಲ್ಲ ಆ ಗದರನು ತುಂಬೋನಾಲಿ ಏರುಕೇಣಂದಂಡ ಪೊಣ್ಣು. ಆರ್ಯರ್ನ ಕಾಲಡು ಪಂಚತಂತ್ರಡು ಈ ತುಳುವನಾಡದ ಬಗ್ಗೆ ಬರೆನಂದನಗ ಈ ರಾಜ್ಯನು ಪ್ರಮೀಳಾ ರಾಜ್ಯ ಪಂಡಿದು ಬರೆತೆರು ಪನ್ಪುನಂಚಿತ್ತಿನ ಉಲ್ಲೇಖಲು ತಿಕ್ಕೊಂಡು. ಪಂಪ ಭಾರತಡು ಉಲೂಪಿನ ಕುಲು ಇತ್ತಿನಂಚಿತ್ತಿನ ಊರೋವು ಕೇಣಂದಂಡಗ ಈ ತುಳುವ ಮನ್ನ ಅಂದು ಅಪಗಂದಂಡ ಆನಿದ ಕಾಲೊಡೆ ತುಳುವ ಮನ್ನಡು ಆ ಪೊಣ್ಣುಲೆಗ್ ಅಧಿಕಾರ ಇತ್ತಡು ಪನ್ಪುನವು ತಿಕ್ಕದಿತ್ತಡು. ಏಪಲ ಒಂಜಿ ಕಂಡಗ್ ದೇವೆರ್ನ ಚಾವಡಿಡು ಒಂಜಿ ಬಾರದಾದ ಉಂಡ ಅವನ ಪಲ್ಲಡು ಅನಿಲದರಿಯರ ಬುಡ್ದು ಚಾವಡಿದ ಬಾಮು ಕಡ್ದು ತುಂಕಂದ ಉಜ್ಜಲ್ಡಿತ್ತಿನ ಸತ್ಯೋಗು ಕೈ ಮುಗಿದ ಕಂಡಗು ಬಾರಪಾರಾರ ಪೋನಂದನಗ ಹಿರಿಯಡುತ್ತಿನಂಚಿತ್ತಿನ ಕರ್ತವ್ಯದ ಪನ್ಪಲ್ ಅತ್ತಂದಂಡ ಹಿರಿಯ ಪಂಜವುಲು ಪನ್ಪಲ್ ತುಂಬೊಂದು ಪೋತಿನ ಒಂಜಿ ಆಣಮಗಟ್ಟ ಒಂದು ಯಾನಕೇಂದಿನಂಚಿತ್ತಿನ ಪಾತೆರ. ಕಂಡೆಲ್ಲ ಪುನಿಲ್ಲ ಒಟ್ಟುಡು ದಂಟಡ ಮಗ ನಿಕ್ಕು ಗೊಬ್ಬರ ಇತ್ತಿನಂದಂಡ ಕಂಡದ ಕಲ ಉಂಡು ಪೊಣ್ಣನ ಬದುಕತ್ತು ಪನ್ಪುನಂಚಿತ್ತಿನ ಒಂಜಿ ಸೂಕ್ಷ್ಮ ವಿ ವಿಚಾರದಾದ ಉಂಡ ಆನಿ ಅಲ್ ಆಯೆ ಕಂಡಗ್ ಬಾರು ಕೊನ ಪಾಡ್ನಂಚಿತ್ತಿನ ಸಂದರ್ಭ ಬರ್ಪುನಂಚಿತ್ತಿನ ಆ ಪಂತಿನಂಚಿತ್ತಿನ ವಿಚಾರಲು ಉಂಡು. ಇತಿಹಾಸದ ಪುಡಕುಲೆನ ಒಂಚೂರು ಒಕ್ಕುದು ತೂಣು ನನಗ ಕ್ರಿಸ್ತ ಶಕ ಪದಿಮೂಜಿನ ಶತಮಾನಡು ಹೊಯ್ಸಳರು ಆಳುಪೇರ್ನ ಮಿತು ದಾಳಿ ಮಲ್ಪುವೇರು. ಸೋಯಿದೇವ ಪನ್ಪುನಾರು ಬಾರ್ಕೂರುದ ಆ ಸಿಂಹಾಸನನ ಆರು ಆಳೊಂದುಪ್ಪುನಂಚಿತ್ತಿನ ಸಂದರ್ಭಡು ಮೂಜಿನೆ ವೀರಬಳ್ಳಾಲೆದಾದ ಉಲ್ಲೇರ ಆರು ದಾಳಿನ ಮಲ್ಪುನಂಚಿತ್ತಿನ ಸಂದರ್ಭಡು ಸೋಯಿದೇವ ಪನ್ಪೇರು ಎನ್ನ ತಂಗಡಿನ ಇರಗ ಮದ್ವೆ ಮಲ್ತು ಕೊರ್ಪೆ ಒಂಜಿ ಒಪ್ಪಂದ ಮಲ್ತೊನ್ಗಾಂದು ಹೊಯ್ಸಳನೊಟ್ಟು ಒಪ್ಪಂದ ಆಪುಂಡು.
ಚಿಕ್ಕಾಯಿ ತಾಯಿನ ಹೊಯ್ಸಳರನ ರಾಜ ಮುಜಿನೆ ವೀರಬಳ್ಳಾಲಾಗ ಮದಿಮೆ ಮಲ್ತು ಕೊರ್ಪೇರು. ಮದಿಮೆ ಮಲ್ತದ ಕೊರ್ನೆರ್ದು ಬೊಕ್ಕ ಬಾರ್ಕೂರ್ದ ಆಳ್ವಿಕೆದಾದ ಉಂಡ ಪಲಯನು ಕುಲ್ಲಾದು ತಂಗಡಿ ಆಳ್ವಿಕೆಯನ್ನು ಮಲ್ತೊಂದಿತ್ತಲು. ಕಾಲಕ್ರಮೇಣ ದಿಲ್ಲಿಡು ಕಿಲ್ಚಿನ ಕಲ ಆಕ್ರಮಣ ಆಪುನಂಚಿತ್ತಿನ ಆ ಸಂದರ್ಭಡು ಸರಿಸುಮಾರು ಮುಪ್ಪ ವರ್ಷ ಸಾರತ್ತ ಮುನ್ನೂತ್ತ ನಲ್ಪತ್ತ ಮೂಜಿ ಆ ಕಾಲಘಟ್ಟಡು ಮುಪ್ಪ ವರ್ಷಡು ಯುದ್ಧನ ಮಲ್ಪೇರು ವೀರಬಳ್ಳಾಳ್ರು. ಮಧುರೆ ಆ ಕಾಂಚಿ ಕಾಮಾಕ್ಷಿ ಆದುಪ್ಪು, ಆ ಮಧುರೆದ ಕ್ಷೇತ್ರ ಆದಿಪ್ಪು, ಅಲ್ಪೊಂಜಿ ಶ್ರೀರಂಗ ಪನ್ಪುನಂಚಿತ್ತಿನ ಒಂಜಿ ದೇವಸ್ಥಾನಡು ದೇವರ್ನ ಒಂಜಿ ಆ ಮೂರ್ತಿನದಾದ ಉಂಡ ತಿರುಪತಿಡು ಕೊನದು ದೆಂಗಾದಿ ದೀತಿನಂಚಿತ್ತಿನ ಒಂಜಿ ಪ್ರಸಂಗಲ ಬರ್ಪುಂಡು. ದಯಪಂಡಂದ್ರ ಒಂಜಿ ಧರ್ಮ ಅಲ್ಪ ಬಾರಿ ಸಂಕಷ್ಟಡ ಉಪ್ಪುನಂಚಿತ್ತಿನ ಸಂದರ್ಭ. ಮಧುರೈದ ಯುದ್ಧ ಕಲಟ್ ಮೂಜಿನ ವೀರಬಳ್ಳಾಲರ ಹತರಾಪೇರು. ಆರ್ನ ಮಗೆ ವಿರೂಪಾಕ್ಷ ಬಳ್ಳಾಲ ಅಧಿಕಾರಗು ಬರ್ಪೇರು. ಸಾರತ್ತ ಮುನ್ನೂತ್ತ ನಲ್ಪತ್ತ ಮೂಜಿ ಮುಟ್ಟ ಆರು ಆಳ್ವಿಕೆನ ಮಲ್ತೊಂದು ಪೋಪೇರು. ಆರ್ಲ ಕರೀದು ಪೋಪೇರು. ಕರಿದು ಪೋಯಿನಂಚಿತ್ತಿನ ಸಂದರ್ಭ ಸಂದರ್ಭಡು ಸಂಗಮ ಸಹೋದರರು ಪನ್ಪುನಂಚಿತ್ತಿನ ರಡ್ಡು ಜನ ಜೋಕುಲು ಧರ್ಮದ ಜೀಟಿಗೆನ ಪತ್ತೊಂದು ಮುಂದುವರಿಪುನನ ತೂಪುನಂಚಿತ್ತಿನ ಸಂದರ್ಭಡು ಮಾತೆರ್ಲ ಅಕಲೇನು ಪುಂಡೆರು ಪುಡಾರೆಲು ಪಣೊಂದು ಪುನಗ ಈ ಚಿಕ್ಕಯ್ಯ ತಾಯಿ ದಾಯ ಪನ್ಪೆರಿಕೆ ನನಗ ದಾದ ಪನ್ಪೆರಿಕೆ ನನಗ ಎನ್ನ ಅರಸುತ್ತಿಗೆನ ಸಮರ್ಥವಾದ ನಡಪುನಂಚಿತ್ತಿನ ಜೋಕುಲೇರಿಕೆ ನಂಡ ನಿಕುಲು ಸಂಗಮ ಸಹೋದರರೆಂದು ಪನ್ಪೆರು. ಆ ಸಂಗಮ ಸಹೋದರರೇ ವಿಜಯನಗರದ ಸಾಮ್ರಾಜ್ಯನ ಸ್ಥಾಪನೆ ಮಲ್ತಿನಕುಲು. ಮೂಲಡು ಒಂಜಿ ತುಳುವ ಪೊಣ್ಣು ಮಗಲು ವಿಜಯನಗರ ಸಾಮ್ರಾಜ್ಯನ ಕಟ್ಟರ ಅಲು ಕಾರಣ ಆತಲು ಪಣ್ಣ ನನಗ ತುಳುವ ನಾಡದ ಪೊಣ್ಣುಲು ಸಾಮಾನ್ಯ ಅತ್ತು ಪನ್ಪುನಂಚಿತ್ತಿನ ವಿಚಾರನ ನಮ್ಮ ಮನಸ್ಸಿಡು ದೀವನುಡು. ಪೊಣ್ಣು ಏಪಲ ಪನ್ಪುನ ಉಂಡು ಕೈಲು ಪತ್ತು ನಂಚಿತ್ತಿನ ಆ ಸೌಂಟು ಪತ್ತು ನಂಚಿತ್ತಿನ ಒಂಜಿ ಪೊಣ್ಣು ಮಗಲು ರಾಜಕೀಯ ವಡ ಆದ ರಾಜಕೀಯ ಆಲ್ ಕಲಟೆ ಜಪ್ಪರೆ ಸಾಧ್ಯ ಉಂಡ ಅಂದಂದು. ಸ್ವಾತಂತ್ರ್ಯದ ಆ ಕಾಲಘಟ್ಟ ಆದಿಪ್ಪು ಸಾರತ್ತ ಐನೂತ ಐವತ್ತ ಐನೆಟ್ ಆ ಪೋರ್ಚುಗೀಸರೇನ ನಮ್ಮ ಅಬ್ಬಕ್ಕ ರಾಣಿ ವಾ ಮಟ್ಟಡು ಮೂಜಿ ಮೂಜಿ ಸತ್ತಿ ಆ ತೂಟ ಪತ್ತದು ದಾಲ ನಮಕ್ ಪಗರಿ ಬಿಲ್ಲು ಬಾಣಂದತ್ತು ಸೂಟ ಪಟ್ಟು ಪತದು ಗಿಡತ್ತಿನಂಚಿತಿನ ಪೆರ್ಮೆದ ಮಗಲು ಪುಟ್ಟಿನಂಚಿತ್ತಿನ ಮಣ್ಣು ಓಕೇಂಡ ಒಂದು ಈ ನಮ್ಮ ತುಳುವನಾಡು. ಸಾರತ್ತ ನಾಲ್ನೂತ್ತ ಪದ್ನೈನೆಟ್ಟು ಬಲ್ಲ ಮಹಾದೇವಿ ಪನ್ಪುನಂಚಿತ್ತಿನ ಒಂಜಿ ಅಪ್ಪೆ ಅಸಾಡಿ ಪನ್ಪುನಂಚಿತ್ತಿನ ಪರ್ಬ ನಮ್ಮ ಏನಿತ್ತೆ ಆ ಕಂಬಳ ಕಂಬಳದ ಬಗ್ಗೆ ನಮ್ಮ ಪಾತಿರೊಂದು ಆ ಪೊರ್ತುಡು ಹೊರ್ತಿ ಪೊಣ್ಣು ಮಗಲು ಅಲ್ಲಿ ಆ ಅಸಾಡಿ ಹಬ್ಬ ಪನ್ಪುನಂಚಿತ್ತಿನ ಒಂಜಿ ಗ್ರಾಮೀಣ ಒಂಜಿ ಗೊಬ್ಬುನು ಅಲ್ಲಿ ಸುರುಮಲ್ತಲು ಪನ್ಪುನಂಚಿತ್ತಿನ ಪೆರ್ಮೆ ಇತ್ತಿನ ನಂಡ ಅರಸೊತ್ತಿಗೆ ಏತು ಪ್ರಾಕಾರವಾದಿತ್ತು ನಂದು. ಪದಿಮೂಜನ ಶತಮಾನಡು ಬುದ್ಧದಾಸ ಪಾಂಡ್ಯ ಪನ್ಪುನಂಚಿತ್ತಿನವನೇ ಅರಸುನ ಮರ್ಮಲ್ ಅಧಿಕಾರದ ಪೀಠೋಡು ಕುಲ್ಲುದಿತ್ತಲು ಪೊಣ್ಣು ಮಗಲು ಅಧಿಕಾರದ ಗದ್ದುಗೆಡು ಇತ್ತು ಜಲು ಪನ್ಪುನಂಚಿತ್ತಿನತ್ತು ಆ ಪೊಣ್ಣು ಮಗಲು ಅಧಿಕಾರದ ಗದ್ದುಗೆಡು ಇತ್ತಲು. ನಮ್ಮ ತುಳುವನಾಡುದ ದೈವಾರಾಧನದ ಮರ್ಗಿಲು ಪೋಯೆಂದಂಡ ಅತ್ತಂದಂಡ ತುಳುವನಾಡುದ ಆ ಚರಿತ್ರನ ಒಕ್ಕೊಂದು ಒಕ್ಕೊಂದು ಪೋಯೆಂದಣಗ ಮಸ್ತು ಜನ ಪೊಂಜೋಲು ತಿಕ್ವೇರು. ಆಂಡ ದೈವನ ಒಂಜಿ ತನ್ನ ಗುತ್ತುದ ಇಲ್ಲಡ ಸ್ಥಾಪನೆ ಮಂಚಿನಂತಿನ ಕೌಡೋಡಿ ಗುತ್ತುದ ದೇರಕ್ಕು ಬೈದೆದಿ ಪನ್ಪುನಾಲ್ ಎಂಕೊಂಜಿ ಅಭಿಮಾನದ ಅಲ ಅಪ್ಪೆ ಒಂಜಿ ಜನಪದ ಸಂಶೋಧನಾ ನೆಲೆಟಿಲ. ಬಹುಶಃ ಅರುವದ ಅರಸರು ಬಕ್ಕ ನಂದಾವರದ ಅರಸರಿಗ್ ಒಂಜಿ ಯುದ್ಧ ಪುನಂಚಿತ್ತಿನ ಸಂದರ್ಭ. ಕೌಡೋಡಿ ಗುತ್ತುಡು ತಮ್ಮಳೆಲ್ಲು ತಗೆಯಲ್ಲು ತಿರುಪತಿದ ಪುಂಡಿನ ಬತ್ತೊಂದು ಪೋಪುನಂಚಿತ್ತಿನ ಪೊರ್ತು ಇಲ್ಲಡೆ ಏರುಲ್ಲೆರಿಗೆ ನಂಡ ಕೌಡೋಡಿ ಗುತ್ತುಡು ದೇರಕ್ಕು ಪನ್ಪುನಂಚಿತ್ತಿನ ಒಂಜಿ ಪೊಣ್ಣು ಮಗಲು ಆಲು ಮಾತ್ರ ಆ ಅರಮನೆಟ್ ಉಪ್ಪಲು ಓಲೆ ಬರ್ಪುಣು ಅಪ್ಪನಿಗುಲು ಕೊಳಲದ ಕಂಡಗು ಜಪ್ಪೊಡುಗೆ ಅಂದು ಆನ ತರ ಇಜ್ಜಿ. ಅಪಗಂದಂಡ ಗುತ್ತುದ ಮಾನ ಮರ್ಯಾದೆ ಪೋಪುನಂಚಿತ್ತಿನ ಸಂದರ್ಭಡು ದಾದ ಮಲ್ಪುನೊಂದು ಕೇನ ನನಗ ಕುದುರನೆ ಏರಂದು ಕಡ್ಗನ ಪತ್ತೊಂದು ಪೋಪೆರಿಗೆ ಪಂಚಿಕಲ್ ಪನ್ಪುನಂಚಿತ್ತಿನ ಜಾಗೆ ದಂಡಕೋರಿ ಪನ್ಪುನಂಚಿತ್ತಿನ ಅಲ್ಪ ಒಂಜಿ ಕಟ್ಟಿಡು ಭೂಮಿ ಉಂಡಾನಗ ಬಾನ ಬಡಕೊನ್ನಗ ನಾಗಗ ತಂಗಡಿ ಭೂಮಿ ತೂಕಂದ ದೈವ ಲೆಕ್ಕೆಸಿರಿಗು ನೇಮ ಆದು ಆಲ್ನ ಲೆಕ್ಕೆಸಿರಿನ ಅನಿನ ಕುನದು ಒಂಜಿ ಆ ಮರಟು ನೆಲ್ಪುಡ ದೀಪೆರಿಗೆ ತನ್ನ ಕೈಟೆತ್ತಿನ ಕತ್ತಿನ ಪತ್ತೊಂದು ಆಲು ಅಖಿಲೇಶ ಬುಡ್ಪಲು ಅರಸೊತ್ತಿಗೆದ ಆ ಪಟ್ಟೊಗು ಕುತ್ತು ಬೈದಿಂಡು ಇನಿ ಈ ಕಾರ್ಣಿಕದ ಸತ್ಯ ಅನ್ನಂದ ಎನ್ನ ಪಿರಡು ತಮ್ಮಲಾದ ಅಪ್ಪೆ ಆದ ಕೊಳಲರ ಕಂಡಡು ಎನ್ನ ಪಿರವಡು ಬರುಡು ಎನ್ನ ಕತ್ತಿಡು ಈ ಉಂತೋಡು ಒಂಜಿ ವೇಳೆ ಗೆಂದಿನ ಆ ತುಡರಿ ಎಂಗಲ್ನ ಬೂಡು ಅರ್ಲನಂಡ ಎಂಗಲ್ಲ ಗುತ್ತುಡು ನಿನ್ನನ್ನು ನೆಲೆ ಮಲ್ತದು ನಿನ ನಿಕ್ಕು ಯಾನು ನೇಮ ಕೊರ್ಪೆ ಪನ್ಪುನಂಚಿತ್ತಿನ ಪರಕೆನ ಪಂಡದು ಕೊಳಲದ ಕಂಡಗ ಜಪ್ಪುವಲು ಕೊಳಲದ ಕಂಡಡು ಜತ್ತದು ಕೊಳಲದ ಕಂಡಡು ಅಲ್ಲಿ ಗೆಂದುವಲು ಅಲ್ಲಿಗೆ ಗೆಲ್ಮನಾಯನಕ್ಕೆ ರಾಜರು ಬೋಡ್ದಾಜ್ಞ ಬಿರ್ದಾವಲಿನ ಕೊರ್ಪೇರು ಅಲ್ಲಿಗೊಂಜಿ ಪಟ್ಟದ ಕತ್ತಿನ ಕೊರ್ಪೇರು. ಇನಿಕಲ ಕೌಡೋಡಿ ಗುತ್ತುಡು ಆ ದೇರಕ್ಕು ಬೈದದಿ ಪನ್ಪುನಂಚಿತ್ತಿನ ಪೊಣ್ಣು ಮಗಲ್ನ ತರತ ಸೂಡಿ ತರೆ ಕೂಜಲ್ ಬೊಕ್ಕ ಕತ್ತಿ ಉಂಡುಗೆ. ಅಪಗನ್ನಂಡ ಪೊಣ್ಣು ಮಗಲ್ ಸೊಂಟೊಗು ಒಕ್ಕೆ ಕತ್ತಿ ಕುಲ್ಲು ಅಲ್ಲ ಕುತ್ತುದು ಆ ದೀವೊಂದಿತ್ತೀನಿ ಮಾತ್ರ ಅತ್ತು ಬರ್ಪುಣಂದಂಡ ಕಾಲ ಇತ್ತುನಂದಂಡ ಅಂಕದ ಕಲಟು ಆಲು ತಂಕೊಡು ಜತ್ತದು ಆಲು ಆಣನ ಮೀರ್ಸವನಂಚಿತ್ತಿನ ಒಂಜಿ ಆ ಕೊಳಲದ ಕಂಡಲು ಮೀರ್ಸವನಂಚಿತ್ತಿನ ಪೊಣ್ಣ ಮೇಲ್ಮೆ ನಮ್ಮ ತುಳುವನಾಡದ ಪೊಣ್ಣಗ ಇತ್ತಿನ ಪನ್ಪುನಂಚಿತ್ತಿನ ವಿಚಾರನು ನಮ್ಮ ಅವಿನ ಏಪಲ ನೆನಪು ಮಲ್ತೊಂದು ಪೊಡು. ಇಂಚ ಅವೇತೋ ಪೊಣ್ಣು ಜೋಕುಲು ದಂಡನಾಯಕಿಯರ ಅದು ಗುತ್ತುದ ಗತ್ತುನು ಒರಿ ಒರ್ಪವನಂಚಿತ್ತಿನ ಬೇಲೆನು ಅವೇತೋ ನಮ್ಮ ಪೊಣ್ಣು ಜೋಕುಲು ಮಲ್ದಿರು. ಮರಕಡದ ಲಕ್ಷ್ಮಕ್ಕೆ ಆದಿಪ್ಪು, ಕೊಳಕೆ ಬೈಲು ಯಮುನಕ್ಕೆ ಆದಿಪ್ಪು, ಕಂಕನಾಡಿ ಕಮಲರಾಜ ಆದಿಪ್ಪು, ಇಂಚಿನ ಅವೇತು ಪೊಂಜೋಲು ಲೆಕ್ಕ ಮಲ್ತೊಂದು ಪೋಣು ನನಗ ತಿರುಪತಿಡು ಬಾಲು ಮಾಡೈತಿ ಪನ್ಪುನಾಲು ಪಲ್ಲಿ ಎಲಿಯಾಲದ ಬಾಲು ಮಾಡೈತಿ ಪನ್ಪುನ ಒಂಜಿ ಪೊಣ್ಣು ಮಗಲು ಏಪದ ಕಾಲಡು ಅಲ್ ಅನ್ನಛತ್ರ ಪನ್ಪುನಂಚಿತ್ತಿನ ಒಂಜಿ ಒಣಸು ಬತ್ತಿನಂತಿನ ಯಾತ್ರಾರ್ಥಿಲೆಗು ಕೊರಡು ಪನ್ಪುನಂಚಿತ್ತಿನ ನಮ್ಮ ತುಳುವನಾಡದ ಪೊಣ್ಣು ಮಗಲು ಅಲ್ಪ ತಿರುಪತಿಡು ಆ ಅನ್ನಛತ್ರದ ವ್ಯವಸ್ಥೆನ ಮಲ್ದಲು ಪನ್ಪುನಂಚಿತ್ತಿನ ವಿಚಾರ ನಮಕ್ ತುಳುವನಾಡು ನಮಕ್ ತೂವರೆ ತಿಕ್ಕೊಂಡು.
ಸತ್ಯ ನ್ಯಾಯ ಧರ್ಮ ತತ್ತನ ನನಗ ಕೈಪತಿನಂಚಿತ್ತಿನ ಕಂಡನಲ್ಲ ವಾ ರೀತಿಡು ತೋಲಿ ತೋಜಾವಲಿ ಪನ್ಪುನೆಕ್ ಒಂಜಿ ರೀತಿಡು ಅಬ್ಬಕ್ಕ ನಂಗೆ ಉದಾಹರಣೆ ಆಂಡ್ ನಂಡಗ ನನೊಂಜಿ ರೀತಿಡು ನಂಗೆ ಸತ್ಯನಾಪುರದ ಸಿರಿ ದಾಯೆ ತುಳುವನಾಡಿದ ಪೊಣ್ಣು ಪೊಂಜೋಲು ಆದಿ ಆಲಡಿಗೆ ಪೋಡು, ದೈವದ ಕುಟುಂಬದ ಇಲ್ಲಾಗ ಪೋಡು, ಅತ್ತಿಂದಂಡ ಗುತ್ತು ಬರ್ಕೆದ ಭಾಮುಖದ ಚಾವುಡಿಡು ತಗೆನ ಮೆಗ್ಗೆನ ತಮ್ಮಲೆನ ಅಜ್ಜನ ಉಪ್ಪುನ ನನಗ ಪೊಣ್ಣನ ಜವಾಬ್ದಾರಿ ಪನ್ಪುನವು ದಾದ ಅಂದು ನಮ್ಮ ಪನ್ಪ ನಂಗೆ ಪೊಣ್ಣುಲೆಗ್ ದಾದ ಉಂಡು ದಾದ ಉಂಡು ದಾದ ಉಂಡು ಒಂದೊಂದು. ಬಹುಶಃ ಒಂಜಿ ಸುಧರ್ಮದ ಚಾವಡಿಡು ಮಾತ ಆಂಜೋಲು ನನಗ ಒಂಜಿ ಪೊಣ್ಣು ಮಗಲಿಗ್ ಅಪ್ಪನ ಜಾಗ, ತಂಗಡಿನ ಜಾಗ, ಮರ್ಮಲ್ಲ ಜಾಗ ಅಂದು ವಾ ಗಡಿಪತಿನಾಯನ ಕೈತಳ್ಳು ಕುಲ್ಲು ನಂಚಿತ್ತಿನ ಆ ಯೋಗ ಉಂಡತೆ ಅವು ಎನ್ನತ್ತು ಎನ್ನ ಗಡಿಪತಿನಾರ್ ನಂಚಿತ್ತಿನ ಎನ್ನ ಅಮ್ಮೆರ್ನ ಸೌಭಾಗ್ಯ. ಬಹುಶಃ ಇಂಚಿತ್ತಿನ ಆ ಸೌಭಾಗ್ಯಲು ತಿಕ್ಕು ನಂಚಿತ್ತಿನವು ನಮಕ್ ಅಪರೂಪ. ಅಂಚಿನೊಂಜಿ ಸೌಭಾಗ್ಯ ಆ ತಿಕ್ಕುನು ನಂಡಾಗ ನಮ್ಮ ತುಳುವನಾಡಿದ ಪೊಣ್ಣ ಬದುಕಡು ಅತ್ತಿನಂಡ ನಮ್ಮ ತುಳುವನಾಡಿದ ಈ ಮಣ್ಣಡು ಕಟ್ಟು ಕಟ್ಟಲೆಡು ಪೊಣ್ಣನು ಏಪಲ ಅಲ್ಲಿನ ದುಣ್ಣಾಂದು ಪಂತುಜೇರು ಪೊಣ್ಣು ಬೋಡು ಪಂದದು ಧರ್ಮನೇಮ ಕುರ್ತಿನಂಚಿತ್ತಿನ ಮಣ್ಣೋವುಕೇನು ನನಗ ಅವು ನಮ್ಮ ತುಳುವನಾಡಿದ ಮಣ್ಣು. ಆ ತುಳುವನಾಡಿದ ಮಣ್ಣು ಮಣ್ಣು ಪ್ರಕಾರವಾದ ವಾ ಬೆರ್ಮಸ್ಥಾನ ಆದಿ ಆಲಡೆ ಅಜೀರ್ಣಾವಸ್ಥೆಡು ಇತ್ತಡ ಆ ಅಜೀರ್ಣಾವಸ್ಥೆಡು ಇತ್ತಿನಂಚಿತ್ತಿನ ಸಂದರ್ಭಡು ಬಿರ್ಮ ನಾಲ್ವೆರೆಗು ಅವೇನ ಆ ಧರ್ಮ ಆ ಬೆರ್ಮಸ್ಥಾನನು ಬೆರ್ಮೆರಗುಂಡನು ಜೀರ್ಣೋದ್ಧಾರ ಮಲ್ಪರ ಪಂಡಿರ. ಜೀರ್ಣೋದ್ಧಾರ ಮಂತಿನೆಟ್ಟು ಸಿರಿ ಪುಟ್ಟಿಯಲ್ಲ, ಆ ಸಿರಿಕ್ ಸೊನ್ನೆ ಪುಟ್ಟುದು ಅಬ್ಬಗ ದಾರಗ ಪುಟ್ಟುದು ಅಬ್ಬಗ ದಾರಗ ಹತಾಪುನ ಎಂಚಕೇನು ನನಗ ಆನಿ ಪಂತಿನ ಬೆರ್ಮೆ ಬೆರ್ಮೆರಗ ಪಂತಿನಂಚಿತ್ತಿನ ಪರಕೆ ಪುಂಡಿ ಪನವು ಕುಡುತಾರೈ ಬಂಗಾರದ ಬಾಲೆ ಬೊಲ್ಲಿದ ತೊಟ್ಟಿಲು ಕೊರ್ಪುನಂಚಿತ್ತಿನ ಪರಕೆ ಉರಿದಿನೇನು ಅವೇ ಆ ಒಂಜಿ ಬೆರ್ಮಸ್ಥಾನಗು ಪೋಯ್ಜಿಂದಾಂಡ ದಾದ ಮಾತ ಆಪುಣು ಪನ್ಪುನೆಕ್ ನಮ್ಮಕ್ ತಿಕ್ಕುನಂಚಿತ್ತಿನ ಉದಾಹರಣೆ ಹವು. ನನ್ನ ಧರ್ಮ ಒರಿಯೋಡು ನಂಡ ನಮ್ಮ ತುಳುವನಾಡದ ಪೊಣ್ಣು ಜೋಕುಲು ದಾದ ಉಲೇರ ಗುತ್ತು ಬರಕಿದ ಪೊಣ್ಣು ಜೋಕುಲು ಇನಿ ಗುತ್ತು ಒರಿಯೋಡು ಬರ್ಕೆ ಒರಿಯೋಡು ಭಾಮ ಒರಿಯೋಡು ಒಂದು ಪನ್ಪ ಯಾನೆಲ್ಲ ಒಂಜಿ ಗುತ್ತುದಿಲ್ಲದ ಬಾಲೆ ನಮ್ಮೇರು ಅರಸು ಕುಂಜರಾಯರೆಗ ಗಡಿಬತಿನಾರು. ಗುತ್ತಿನ ಗುತ್ತುದ ಗುತ್ತುದಾಯೆ ಗುತ್ತಿನಾಯೆ ಗಡಿಯಾಪುನು ಎರಗ ಕೇಣ ನನಗ ಕುಟುಂಬಗ ಎಡ್ಡ ತಿಕ್ಕೊಡು ಗ್ರಾಮಗೂ ಸೌಖ್ಯ ತಿಕ್ಕೊಡು ಒಂದು ಅಂಡ ಕೆಲವರ ಬಾರಿ ಬೇಜಾರಾಪುಣು ಗುತ್ತು ಒರಿಯೋಡು ಗುತ್ತಿನಾರ್ಲ ಒರಿಯೋಡು ಗುತ್ತಿನಾರಿಗೆ ಬೇಪಾ ಬಡ್ರೆ ಏರ್ಲಜ್ಜಿ ಮರ್ಮಲಲ್ಲು ಪೂರ ಪಿದೆಯರುಡು ಪುಳ್ಳಿಯಲ್ಲು ಪೂರ ಪಿದೆಯರುಡು ವರ್ಷಗೊರ ಕೋಲ ಕೋಲಗು ಬತ್ತಿರಂದಂಡ ಮಾತ್ರ ಸಾರ ಬೋರಿಂದ ಅಂಡಲ ಒಂಜಿ ಬಸವೆ ಮಾತ್ರ ದೈವಗೆ ಎಂಚ ಆಯ್ಕೆ ಅಪ್ಪೆನ ಸಾರ ಜನ ಕುಟುಂಬದ ಇತ್ತಿರಂದಂಡ ಒರಿ ಮಾತ್ರ ಗುತ್ತುದ ಆ ಗಡಿಕ ಕೈ ಕೊರ್ಪೆ ಆ ಗುತ್ತುದ ಆ ಗಡಿಕ ಕೈ ಕೊರ್ಪುನ ಎಂಚಕ್ಕೇನಂದಂಡ ಆ ರಡ್ಡಿ ಇರ್ಕೈದ ಕತ್ತಿದಾದ ಉಂಡ ಐಕ ಐ ತರೆ ಕೊರ್ಪಿನಿ ವರ್ಷಗೊರ ಬತ್ತದು ಅತ್ತಂದಂಡ ಕೋಲಗು ನೇಮಗು ಇನ್ನು ಒಡೆಮುಟ್ಟ ಆತನಕ್ಕೇನ ನನಗ ನಮಕ್ ಪೊಂಜೋಲೆಗ್ ಯಾನು ಗುತ್ತುದಿಲ್ಲದ ಮಗಲು ಯಾನು ಹೆರಿಯಾಲು ಯಾನು ಪೆರಿಯಾಲು ಯಾನು ಇರಬಲಸುನಾಲೆಂದು ಪನ್ಪ ವರ್ಷಗೊರ ಬತ್ತದು ಅಗೆಲು ಪಾಡ್ರ ನಂಗೆ ಪುರ್ಸೊತ್ತಿಜ್ಜಿ ಎರಗಂಡಲ ಕ್ಯಾಟ್ರಸ್ದಾರೆಗ್ ಆರ್ಡ್ರ್ ಕೊಡ್ದು ಇಡಬಲಸಾವ. ಒಂದು ಗುತ್ತು ಒರಿಯೋಡು ನನಗ ಉದ್ಯಮೆಡುಪುಲೆ, ಕಂಡಲ್ ನಡುಪುಲೆ, ಓಲಾಂಡಲ ಉಪ್ಪುಲೆ. ತಿಂಗುಲಗೊರ ಆಪುನಂಚಿತ್ತಿನ ಸಂಕ್ರಮಣದ ಕಾಲ ಪರ್ವದಾದ ಉಂಡ ಆ ಸಂದರ್ಭಡು ನಿಕುಲು ಬತ್ತದು ಆ ಇಲ್ಲಡ ಆಪುನಂಚಿತ್ತಿನ ದಾದ ಮಾತ ಬೇಲೆ ಉಂಡ ಅವಿನ ಪೂರ ನಿಕುಲು ಮನ್ಪುಲೆ. ತಮ್ಮಲೆನ ಅಜ್ಜನ ಅತ್ತಂದಂಡ ಪಲಯನ ಮೆಗ್ಗೆನ ಗಡಿಯಾತೆ ನಂಡಗ ಗಡಿ ಪತದಿನಿ ಕುಟುಂಬದ ಕಲೆಗ ಪನ್ಪುನಂಚಿತ್ತಿನ ಸೂಕ್ಷ್ಮ ನಿಕಲ ಮನಸುಡುಪಡು. ದಾಯಕೇನ ನನಗ ಗಡಿ ಪತಿನಾರು ಖುಷಿ ಇತ್ತೇರಿಂದಂಡ ಆ ಊರು ಅತ್ತಂದಂಡ ಗ್ರಾಮ ಅತ್ತಂದಂಡ ಇಲ್ಲದ ಕುಲು ಕುಸಿಟು ಉಪ್ಪರೆ ಮಾತ್ರ ಸಾಧ್ಯ ಆದಿಪ್ಪುನು. ಗಡಿ ಪನ್ಪುನವು ನಿಕುಲು ಮಲ್ದಿನಿ ಆ ಬಲಿ ಕೊರ್ತಿನತ್ತು ಬೋದಿಗೆದ ಕಂಬಡು ಬಂಗಾರದ ಕುರಲಾದ ಮಿನ್ಕುನ ಗಡಿಪತಿನಯನು ಗಡಿತ ಕಂಬಗು ಪಾಸಿದ ಕಲ್ಲುಗು ಕೊಡ್ತಿನತ್ತು. ದಯಪನ್ನ ನನಗ ಅವೇತೋ ಗಡಿಪತಿನ ಕಲೆನೆ ಅಂದುತ್ತೆ ಮಾತೆಲ್ಲ ವರ್ಧಮಾನ ಶೆಟ್ರನ ಕಲ್ಲಕ ಆರ್ಥಿಕವಾದ ಅದು ಧೈರ್ಯವಾದ ಅದು ಇಜ್ಜರ ಗಡಿಪತಿನ ಕುಲು ಒಂದು ಯಾನು ಸ್ಪಷ್ಟವಾದ ಬನ್ಪೆ. ದೇಪಣ್ಣ ನನಗ ಒಂದು ಗಡಿನ ಒರ್ಪುನಂಚಿತ್ತಿನ ಆ ಜವಾಬ್ದಾರಿ ಮಸ್ತು ಪೊಣ್ಣು ಜೋಕುಳ್ಳ ಉಂಡು. ಇನಿ ಉತ್ತುರಂಬಳಿದಾದ ಉಂಡ ಜಾಗದಾದ ಉಂಡ ಅವು ಹಿರಿಯಕಲು ಆ ಪೊಣ್ಣ ತರಕ ದಾಯ ಪಾಡ್ದು ಬೈದಿರಕ್ಕೆ ನನಗ ಆಲು ಅಪ್ಪನ ತಮೆರಿಯಾದ ಉಂತುದು ಆ ಇಲ್ಲನು ಆದೇರುಪೋಲು ಒಂಜಿ ಇಲ್ಲದ ಅವೇತೋ ಗುರು ಗುತ್ತು ಬರಕಿದ ಇಲ್ಲಡು ಬಾವಲಿಲು ಪಾರೊಂದುಂಡು ಅವಳು ಬಲದೆ ಪುನಲ ಗತಿ ಇಜ್ಜಿ ವರ್ಷಗೊರಂದಂಡಲ ಆ ಬತ್ತದ ಆ ಇಲ್ಲದ ಚಾವಡಿದ ದಾದ ಮಾತ ಉಂಡ ಕಜವನು ಇನಿ ಪನ್ಪ ನಮ್ಮ ವೈಭವಗಡ ಉಲ್ಲ ಅಂದು ಖಂಡಿತವಾದ್ಲವು ನಮ್ಮ ಮಲ್ದಿನಂಚಿತ್ತಿನ ಪುಣ್ಯದ ಫಲತ್ತು ನಮ್ಮ ಹಿರಿಯಕುಲು ಮಂತಿನಂಚಿತ್ತಿನ ಆ ಪುಣ್ಯದ ಫಲಟ್ ನಮ್ಮ ಆ ಪೇರನುಪ್ಪು ತಿನ್ನೊಂದಿಲ್ಲ. ನನ್ನ ನನ್ನ ದುಂಬುದ ನಮ್ಮ ಸಂತಾನ ಪೇರನುಪ್ಪು ತಿನ್ನೋಡು ನನಗ ನಮ್ಮ ಗುತ್ತುಡಿತಿನ ಗೊತ್ತಿನಾರೇನಗ ಅರೆನ ಬಂಜಿ ಬಂಜಿನ ಕರೆಲ್ಪಾದು ಅರ್ನ ಕನ್ನಡ ಕಣ್ಣನೀರು ಬರ್ಪಾದು ಅರು ಒರಿ ಗಡಿಪತಿನ ಇತ್ತೆಂದಾಂಡಲ ಗಡಿಪತಿನ ಏನು ಬುಡ್ದು ಎರನ ಒರಿ ನಟ್ಟನ ಮಾಲಿನ ಕಂದದು ದೈವದ ಕೆಲಸ ಮಲ್ಪವನ ಪಣ ಉಂಡು ಪನ್ಪುನಂಚಿತ್ತಿನ ಶೋಕಿನ ಮಲ್ಪುನ ಬೊರ್ಚಿ ಅತ್ತಂದಂಡ ಎರನ ಮೂಜಿನ ವರ್ಗದ ಕನ ಮನ್ಪಂದೆ ಆ ಗಡಿಪತಿನ ಏರು ಉಲ್ಲೆರ ಗಡಿಪತಿನಾರು ಏರು ಉಲ್ಲೆರ ಆರು ದೈವದ ಮದಿಮಯ ಪನ್ಪುನಂಚಿತ್ತಿನ ಸತ್ಯ ನಮ್ಮ ಉಡಲ್ ಉಪ್ಪಡು ಪಂಡೊಂದು ಮುಡಿತಿನಂಚಿತ್ತಿನ ಪೂ ಮುಂಡದ ಬೊಟ್ಟ ಕೋಂದೆ ಕಾಜಿಗು ಒತ್ತು ಬರದ ಬಾರಗ ಬರಂದೆಕ್ಕ ಚಾವಡಿದ ಬಾಮುಕೊಡು ಜಾಗಿದ ಕಲೆ ತಗ್ಗಂದಿಲಕ ನಾಲು ಕೋಡಿದ ಮುಗಲಿನ ಒಂಜು ಕೋಡಿಗೆ ಸಿಲಿಪಾದು ಎರುಕು ಇನೆ ಬಿತ್ತಿಗ ಮುದಲು ಸಂತಾನಗು ಸಾಯಿರ ಮಲ್ಪ ಒಂದು ನಮನು ಮಾತ ಮಾಯದ ಪುರ್ವೆಳ್ಳು ಕಾತೊಂದು ಬತ್ತಿನಂಚಿತ್ತಿನ ಚಾವಡಿದ ಬಾಮು ಕೊಡುತ್ತಿನಂಚಿತ್ತಿನ ಸತ್ಯಗು ಪುಡ್ಯನ ಪಾಡೊಂದು ಎನ್ನ ಪಾತೆರಗು ಮುಗಿತಲದ ಚುಕ್ಕಿದಿ ಒಂದುಲ್ಲೆ ಕೊರ್ತಿನಂಚಿತ್ತಿನ ಪೊರ್ತು ಒಂತೆ ಪಾತೆರ್ನಂಚಿತ್ತಿನ ವಿಚಾರ ಮಸ್ತು ಉಂಡು. ಖಂಡಿತವಾದ್ಲ ಈ ಮಣ್ಣು ಕೊಡೋರಲ್ಲಿ ಎತ್ತಿನ ನಂಡ ಖಂಡಿತವಾದ್ಲ ಈ ಮಣ್ಣಡು ಪಂಡ್ರೆತ್ತಿನ ವಿಚಾರನ ನಿಕಲ ದುಂಬದಿಕ್ಕಡು ದೀಪುನಂಚಿತ್ತಿನ ಎಲ್ಲೇ ಪ್ರಯತ್ನ ಮಲ್ತೊಂದುಲ್ಲೆ. ದೂರದ ಊರುಡು ಪ್ರಾಯುಡು ಜ್ಞಾನುಡು ವಿದ್ವತ್ತುಡು ಮಾತೆಟ್ಲ ಎಲ್ಲಿ ಅಂದಂಡಲ ಪೊಣ್ಣು ಪನ್ಪುನಂಚಿತ್ತಿನ ಅಲ್ಲಿ ಈ ವಂಶದ ಸಿರಿ ಈ ಬೂಡದ ಸಿರಿ ಈ ಮಣ್ಣದ ಸಿರಿ ಪನ್ಪುನಂಚಿದ್ದನ ದೃಷ್ಟಿಡಿಯನನ್ನು ಲೆತ್ತದ ಮೂಲು ಚಾವಡಿಡು ಪಾತೆರ ಪಾತೆರ ಅವಕಾಶ ಮಲ್ತ ಕೊರ್ನ ವರ್ಧಮಾನ ಶೆಟ್ರನ ಕಾರ ಮುದಲಿಗೆ ಪುಡ್ಯನ ಪಾಡೊಂದು ಎನ್ನ ಪಾತೆರಗು ಮುಗಿತಲದ ಚಿಕ್ಕಿದೆ ಒಂದುಲ್ಲ ಸೊಲ್ಮೇಲೆ.
Abbakka